ನಮಸ್ಕಾರ ಸ್ನೇಹಿತರೆ, ಬೆಳಿಗ್ಗೆ 4 ಗಂಟೆಗೆ ಎದ್ಬಿಟ್ಟು ಕುಲುಕುಮಲ ನೋಡ್ಲಿಕ್ಕೆ ಹೋಗ್ತಿದ್ವಿ. ಇದು ಇರೋದು ಮುನ್ನಾರಿಂದ 40 ಕಿಲೋಮೀಟ್ರ್ ದೂರದಲ್ಲಿರೋಂಥ ಒಂದು ಜಾಗ ಸೂರ್ಯನೆಲ್ಲಿ. ಈ ಕುಲುಕುಮಲ ಅನ್ನೋದು ತಮಿಳುನಾಡಿಗೆ ಸೇರುತ್ತೆ, ಈ ಸೂರ್ಯನೆಲ್ಲಿ ಅನ್ನೋದು ಕೇರಳಕ್ಕೆ ಸೇರುತ್ತೆ. ಬೆಳಗ್ಗೆ 4 ಗಂಟೆಗೆ ಇಲ್ಲಿ ಓಪನ್ ಆಗುತ್ತೆ, 4:30ಗೆ ಇಲ್ಲಿ ಗೇಟ್ ಓಪನ್ ಆಗುತ್ತೆ. ಅಂದರೆ ಇದು ಬಂದ್ಬಿಟ್ಟು ಪ್ರೈವೇಟ್ ಪ್ರಾಪರ್ಟಿ ಆಗಿರುತ್ತೆ, ಯಾವುದೇ ಪಬ್ಲಿಕ್ ವೆಹಿಕಲ್ಗಳಿಗೆ ಇಲ್ಲಿ ಅಲೌಡ್ ಇರಲ್ಲ. ಒಂದು ಕಣ್ಣಂದೇ ಒಂದು ಟೀ ಪುಡಿ ಏನಿದೆ ಅಲ್ಲಿದೆ ಒಂದು ಪ್ರೈವೇಟ್ ಪ್ರಾಪರ್ಟಿ ಆಗಿರುತ್ತೆ. ಇಲ್ಲಿಂದ ಆಲ್ಮೋಸ್ಟ್ ದೊಡ್ಡದಾದಂಥ ಒಂದು ಟೀ ಎಸ್ಟೇಟ್ ಇದೆ, ಅದೆಲ್ಲ ದಾಟ್ಕೊಂಡು ಹೋಗಬೇಕು. 13 ಕಿಲೋಮೀಟ್ರು ಆಫ್ ರೋಡ್ ಆಗಿರುತ್ತೆ ಆಯಿತಾ. ನೋಡಲಿಕ್ಕಂತೂ ಸೂಪರ್ ಜರ್ನಿ, ಅಂದರೆ ಫುಲ್ ಬಾಡಿ ಮಸಾಜೆಲ್ಲ ಆಗುತ್ತೆ. ಆ ಥರ ಕಲ್ಲು ಬಂಡೆಗಳಿಂದ ಕೂಡಿರೋಂಥ ಒಂದು ಜರ್ನಿ ಮಾಡಿಕೊಂಡು ಈ ಕುಲ್ಕುಮಲೆಗೆ ಬಂದು ತಲುಪಿದ್ವಿ. ಇಲ್ಲಿ ಯಾವುದೇ ನೆಟ್ವರ್ಕ್ ಏನು ಸಿಗಲ್ಲ. ಏನಂದರೆ ಇಲ್ಲಿ BSNL ಮಾತ್ರ ನೆಟ್ವರ್ಕ್ ಸಿಗ್ತಾ ಇದ್ದಿದ್ದು ಆಯಿತಾ. ಆ ಥರ ಒಂದು ಜಾಗ. ಬೆಳಿಗ್ಗೆ 4:30ಕ್ಕೆ ನಾವು ಅಲ್ಲಿಂದ ಹೊರಟಿ ಇಲ್ಲ ಒಂದು 5 ಗಂಟೆ ಆಗಬೇಕಾದ್ರೆ ನಾವು ತಲುಪಿದ್ವಿ. ಆ ಟೈಮಲ್ಲಿ ಎಷ್ಟು ಜನಗಳಿದ್ದಾರೆ ನೋಡಿ. ಇವರೆಲ್ಲ ಈ ಸನ್ರೈಸ್ ನೋಡಲಿಕ್ಕೋಸ್ಕರ ಬಂದಿರೋ ಒಂದು ಜನಗಳು. ಇಲ್ಲಿ 2 ಪ್ಲೇಸ್ಗಳಿದೆ. ಸೂರ್ಯನೆಲ್ಲಿ ಅಂದರೆ ಇಲ್ಲಿಗೆ ಇಲ್ಲಿಂದ ಕಾಣುವಂತಹ 3 ಬೆಟ್ಟಗಳೇನಿದೆ, ಒಂದು ಕುಲುಕುಮಲ, ಸೂರ್ಯಮಲ ಮತ್ತು ತಿಪ್ಪಡಮಲ ಅಂತ 3 ಬೆಟ್ಟಗಳು. ಇದು 3 ಕೂಡ ಒಟ್ಟಿಗೆ ವಿಸಿಬಲ್ ಆಗಲ್ಲ. ನಮಗೆ ಅದೃಷ್ಟ ಚೆನ್ನಾಗಿದೆ ಅಂತ ಹೇಳಿದ್ರೆ ಮಾತ್ರ ಇದು 3 ಕಾಣುತ್ತೆ. ಕೆಲವು ಟೈಮಲ್ಲಿ ಸೂರ್ಯ ಸನ್ರೈಸ್ ಆಗೋದು ನೀವು ನೋಡಲಿಕ್ಕೆ ಆಗಲ್ಲ. ಅಂದರೆ ಕೆಲವು ಟೈಮ್ ಆ ಥರ ಇರುತ್ತೆ. ನಮ್ಮ ಅದೃಷ್ಟ ಯಾವ ಥರ ಇರುತ್ತೋ ಅದ್ರ ಮೇಲೆ ನಮಗೆ ಸನ್ರೈಸ್ ನೋಡಲಿಕ್ಕೆ ಆಗುತ್ತೆ. ಅಂದರೆ ನಾವು ಬಂದಿರೋ ಟೈಮಲ್ಲಿ ನೋಡಿ ಯಾವ ಥರ ಇದೆ ಅಂತ. ಕೆಲವು ಮೋಡ ಕವರ್ ಆಗುತ್ತೆ, ಆಗ ಸೂರ್ಯ ಬಂದಂಗೆ ಆಗುತ್ತೆ, ಮತ್ತೆ ಬರಲ್ಲ ಆ ಥರ. ಅಂದರೆ ತುಂಬ ಜನಗಳಿದ್ದಾರೆ ಆಯಿತಾ, ಅಷ್ಟು ಜನ ಬಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದಾರೆ. ಒಳ್ಳೆ ಒಂದು ಪ್ಲೇಸು. ಮತ್ತು ಇಲ್ಲಿ ಸೇಫ್ಟಿ ಅಂತ ಏನೂ ಇಲ್ಲ ಆಯಿತಾ, ಯಾವುದೇ ಕಬ್ಬಿಣದ ರಾಡುಗಳಿಂದ ಏನೂ ಕಟ್ಟಿಲ್ಲ. ಅಂದರೆ ಇಲ್ಲಿ ಯಾವುದೇ ಅಹಿತಕರ ಘಟನೆಗಳು ಇದುವರೆಗೆ ಆಗಿಲ್ಲ ಅಂತ ಇಲ್ಲಿನ ಜೀಪ್ನವ್ರು ಹೇಳಿದ್ರು. ಏನಾದರೂ ಆದರೆ ಸತ್ತಂಗೆ ಆಯಿತಾ, ಬೇರೆ ಏನೋ ಟ್ರೀಟ್ಮೆಂಟೋ ಏನೋ ಕರ್ಕೊಂಡು ಕೊಡಲಿಕ್ಕಾಗಲ್ಲ, ಅಷ್ಟು ಆಫ್ ರೋಡ್ ಇದೆ. ಅದರಿಂದ ನಿಮ್ಮ ಸೇಫ್ಟಿ ನಿಮ್ಮ ಕೈಯಲ್ಲಿ ಅಂತಲೇ ಹೇಳ್ಬೋದು. ಆದರೆ ಪ್ಲೇಸ್ ಅಂತೂ ಸೂಪರಾಗಿದೆ. ಒಂದ್ಸಲಿ ಆದರೂ ನೀವು ವಿಸಿಟ್ ಮಾಡಬೇಕು. ಮುನ್ನಾರಿಗೆ ಹೋದರೆ ಕುಲುಕುಮಲ ಅಂತ ಹೋಗ್ದಲೇ ಬರಲೇಬೇಡಿ ಅಂತ ನನ್ನ ಒಂದು ಅಭಿಪ್ರಾಯ. ಇಲ್ಲಿ ಯಾವುದೇ ರೇಂಜ್ಗಳೇನು ಸಿಗಲ್ಲ. BSNL ಮಾತ್ರ ನೆಟ್ವರ್ಕ್ ಇತ್ತು, ಅಂದರೆ ಟೈಮು ಆ ಥರ ಇದೆ. ಮತ್ತು ಇಲ್ಲಿಂದ ಸ್ವಲ್ಪ ಕೆಳಗಡೆ ಇಳ್ಕೊಂಡು ಹೋಗಬೇಕು. ಇಲ್ಲಿ ಇರೋಂಥ ಒಂದು ಪ್ಲೇಸ್ ಇದೆ ನೋಡಿ, ಇದಕ್ಕೆ ಸಿಂಗಂಪಾರ ಅಂತ ಕರೀತಾರೆ. ಸಿಂಗಂಪಾರ ಅಂದರೆ ಹುಲಿಯ ಒಂದು ಮುಖ ಇರೋಂಥ ಒಂದು ಕಲ್ಲು ಬಂಡೆ. ಆ ಬಂಡೆ ಹತ್ರ ನಿಂತ್ಕೊಂಡು ಫೋಟೋ ಎಲ್ಲ ತೆಗಿಲಿಕ್ಕೆ ಸೂಪರಾಗಿ ಕಾಣುತ್ತೆ. ಈ ವ್ಯೂವಲ್ಲಿ ನಿಮಗೆ ಸೂರ್ಯ ಕಾಣುತ್ತೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇದೇ ಒಂದು ಸೂರ್ಯ ಸಿಂಗಂಪಾರ ಅಂತ ಕರೀತಾರೆ. ಒಂದು ಸಿಂಗಮ್ ಅಂದರೆ ಸಿಂಹದ ಒಂದು ಮುಖ ಇರೋಂಥದ್ದು, ಬಾಯಿ ಬಿಟ್ಟಿರೋ ಥರ ಇದೆ. ಇಲ್ಲಿಂದ ಆ ಸೂರ್ಯ ವಿಸಿಬಲ್ ಆಗುತ್ತಾನೆ, ಅದು ಕೂಡ ನೋಡಲಿಕ್ಕೆ ಒಳ್ಳೆ ಚೆನ್ನಾಗಿದೆ. ನೋಡಿ, ಮೋಡ ಕವಿದಂಥ ವಾತಾವರಣದಲ್ಲಿ ಇದ್ರ ಬಗ್ಗೆ ಎಷ್ಟು ಮಾತಾಡಿದ್ರೂ ಕೂಡ ಮಾತುಗಳು ಮುಗಿಯಲ್ಲ, ಅಷ್ಟು ಚೆನ್ನಾಗಿದೆ ಆಯಿತಾ ಪ್ಲೇಸ್ಗಳು. ಇಲ್ಲಿ ಕೆಲವೊಂದು ಟೈಮಲ್ಲಿ ತುಂಬ ಜನಗಳು ವೆಯ್ಟ್ ಮಾಡ್ತಾ ಇರ್ತಾರೆ, ಅಂದರೆ ಫೋಟೋ ತೆಗಿಲಿಕ್ಕೆ. ರಶ್ ಇಲ್ಲ ಅಂದರೆ ನಮಗೆ ಸ್ವಲ್ಪ ಟೈಮ್ ಯೂಸ್ ಮಾಡ್ಬೋದು. ಅಂದರೆ ನಾವು ಫಸ್ಟಿಗೆ ಇಳ್ಕೊಬಂದ್ವಿ, ಅದರಿಂದ ನಮಗೆ ಸ್ವಲ್ಪ ಟೈಮ್ ಸಿಕ್ತು. ಅದರ ನಂತರ ಕ್ಯೂ ಸ್ಟಾರ್ಟ್ ಆಯಿತು ಇಲ್ಲಿ ಫೋಟೋ ತೆಗಿಲಿಕ್ಕೆಲ್ಲ. ನಮ್ಮ ಡ್ರೈವರ್ ಕಾಲ್ ಮಾಡಿದ್ರು, ನಿಮ್ಮ ಟೈಮ್ ಮುಗೀತು ಬನ್ನಿ ಅಂತ. 7:30 ಆಗಬೇಕಾದ್ರೆ ನಾವು ಇಲ್ಲಿಂದ ಹೊರಡಲಿಕ್ಕೆ ಟೈಮ್ ಆಗಿದೆ. ನಮ್ಮ ಜೀಪ್ ನಂಬರ್ನ ನೋಟ್ ಮಾಡಿಟ್ಕೊಂಡಿದ್ವಿ. ಆ ಜೀಪ್ ನಂಬರ್ ಪ್ರಕಾರವಾಗಿ ನಾವು ಹೋಗ್ತಾಯಿದ್ವಿ. ಇಲ್ಲಿ ಯಾವುದೇ ನೆಟ್ವರ್ಕ್ ಇರಲ್ಲ, ಅದರಿಂದ ಜೀಪ್ ನಂಬರ್ನ ನೋಟ್ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಆಫ್ ರೋಡ್ ಅನ್ನೋದನ್ನ ಈಗ ಕ್ಲಿಯರಾಗಿ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿಂದ ನಿಮಗೆ ಟೀ ಎಸ್ಟೇಟ್ನ ಒಂದು ವೈಬ್ ಏನಿದೆ ಚೆನ್ನಾಗಿ ಕಾಣುತ್ತೆ. ನಾವು ರಿಟರ್ನ್ ಬರಬೇಕಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದೇ ನೋಡಿ ಕಣ್ಣನ್ ದೇವನ್ ಎಸ್ಟೇಟ್ ಅಂತ ಕರೀತಾರಲ್ಲ, ಇಲ್ಲಿ ಯಾವ್ಯಾವ ಎಸ್ಟೇಟ್ಗಳೆಲ್ಲ ಇದೆ. ದೊಡ್ಡದಾದಂಥ ಒಂದು ಎಸ್ಟೇಟು, ಅದರಲ್ಲಿ ಆಫ್ ರೋಡ್ ಅಂತೂ ಸೂಪರ್ ಆಯಿತಾ. ಯಾವುದಾದ್ರೂ ಮೈಕೈ ಸೊಂಟ ನೋವು ಏನಾದ್ರು ಇದ್ದರೆ ಈ ರೋಡಲ್ಲೊಂದು 2 ಸಲ ಹೋಗಿ ಬಂದರೆ ಸಾಕು, ಇಲ್ಲ ಕಮ್ಮಿ ಆಗಬೇಕು, ಇಲ್ಲಾಂದರೆ ಗೊತ್ತೊಡಿಬೇಕು, ಆ ಥರ ಇರೋಂಥ ಒಂದು ಜಾಗ ಸೂಪರ್ ಇದೆ ಆಯಿತಾ. ವೈಬ್ ಅಂತೂ ಕೇಳಲೇಬೇಡಿ. ಇಲ್ಲಿಂದ ಕೆಳಗಡೆ ನೋಡಬೇಕಾದ್ರೆ ಜೀಪುಗಳು ಹೋಗ್ತಿರೋದೆಲ್ಲ ನೋಡ್ತಿರ್ಬೋದು. ಹಾವು ಹೋಗ್ತಿರೋ ರೀತಿಯಲ್ಲಿ ರಸ್ತೆ ಇದೆ ಆಯಿತಾ. ಇಲ್ಲಿಂದ ತುಂಬ ಕೆಳಗಡೆ ಹೋಗ್ಲಿಕ್ಕಿದೆ. ಈ ಟೀ ಫ್ಯಾಕ್ಟ್ರಿ ಅದೆಲ್ಲ ಇದೆ. ಇಲ್ಲಿಗೆಲ್ಲ ನೀವು ಇಲ್ಲೇ ಸ್ಟೇ ಮಾಡೋ ಅಂಥ ವ್ಯವಸ್ಥೆ ಕೂಡ ಇರುತ್ತೆ. ಆ ಥರ ನೀವು ಪ್ಲ್ಯಾನ್ ಮಾಡಿದ್ರೆ ಫ್ಯಾಕ್ಟ್ರಿ ವಿಸಿಟ್ ಕೂಡ ಮಾಡ್ಬೋದು. ಇದು ಬಂದ್ಬಿಟ್ಟು 8,000 ಅಡಿಗಳಷ್ಟು ಮೇಲಿದೆ, ಸಮುದ್ರ ಮಟ್ಟದಿಂದ 8,000. Munnar ರಿಲೇಟೆಡ್ ಆಗಿ ತುಂಬ ವೀಡಿಯೋಗಳನ್ನ ಅಪ್ಡೇಟ್ ಮಾಡಿದ್ದೀನಿ, ಇನ್ನೂ ಕೂಡ ವೀಡಿಯೋ ಇರುತ್ತೆ ನನ್ನ ಚಾನಲ್ನಲ್ಲಿ, ನೀವು ನೋಡ್ಬೋದು ಯಾವ ಥರ ಯಾವ ಯಾವ ಪ್ಲೇಸಸ್ಗೆ ನಾವು ಹೋಗಿದ್ವಿ ಅನ್ನೋದನ್ನ. ಅಂತೂ ಸೂಪರಾಗಿದೆ ಅಂತಂದು ಪ್ಲೇಸು ಮಾತ್ರ. ನೀವು ಎಲ್ಲ ಕಡೆ ಮುನ್ನಾರಿಗೆ ಹೋಗೋದಾದರೆ ಫಸ್ಟೇ ಪ್ಲ್ಯಾನ್ ಮಾಡ್ಕೊಳ್ಳಿ. ನಮ್ಮನ್ನ ಕರ್ಕೊಂಡೋಗಿರೋಂತಹ ಜೀಪ್ ಡ್ರೈವರ್ಸು ಮತ್ತು ನಾವು ಎಲ್ಲಿ ಸ್ಟೇ ಮಾಡಿದ್ವಿ ಎಲ್ಲ ನಾನು ವೀಡಿಯೋದಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಒಂದೊಂದು ವೀಡಿಯೋಗಳಾಗಿ ಪಾರ್ಟಾಗಿ ಅಪ್ಡೇಟ್ ಮಾಡಿದ್ದೀನಿ. ನೀವೆಲ್ಲ ವೀಡಿಯೋಗಳನ್ನ ನನ್ನ ಚಾನಲಲ್ಲಿ ನೋಡ್ಬೋದು. ಮತ್ತೊಂದು ಹೊಸ ವೀಡಿಯೋದಲ್ಲಿ ಸಿಗೋಣ. ಬಾಯ್.